ಚಲೋ ಮಂದಿ. ಅವನು ಮನೆಗೆ ಹೋಗಿ ಹೇಳಿದ, ನಿಮ್ಮ ಕಾಕಾನ ಬಿಟ್ಟು ಬಂದ್ರ, ನಿಮ್ಮ ಕಾಕಾನ ಬಿಟ್ಟು ಬಂದ್ರ ನಾವೆಲ್ಲ ಚೆನ್ನಾಗಿ ರಾಜಕಾರಣ ಮಾಡೋಣ, ನಿಮ್ಮ ಕಾಕಾನ ಬಿಟ್ಟು ಬಂದ್ರ ಅದನ್ನು ಮಾಡೋಣ, ನಿಮ್ಮ ಕಾಕಾನ ಬಿಟ್ಟು ಬಂದ್ರ ಇದನ್ನು ಮಾಡೋಣ, ನಿಮ್ಮ ಕಾಕಾನ ಬಿಟ್ಟು ಬಂದ್ರ ಅದನ್ನು ಮಾಡೋಣ. ಅವ ಒಮ್ಮೆ ಎರಡು ಸಲ ಹೇಳಿ ನೋಡಿದ. ಕಡಿಕೆ ಏನು ಹೇಳಿದಾನು, ನಮದ ಶೇತ್ಗಿ ಮಣಿತನ, ಮುಂಜಾನೆ ಅದು ಕೂಡ ಹೊಲ, ಅದಾದ ನಂತರ ನಮ್ಮ ಉದ್ಯೋಗ ಇಂಡಸ್ಟ್ರಿ, ಇವೆರಡೂ ಮುಗಿದ ನಂತರ ರಾಜಕಾರಣ, ರಾಜಕಾರಣ ಜನಸೇವೆ. ಪ್ರಸಂಗ ಬಿದ್ದರೆ ನಾ ರಾಜಕಾರಣ ಬಿಡ್ತಾನೆ ಹೊರತಾಗಿ ನಮ್ಮ ಕಾಕಾನ ಬಿಡುವುದಿಲ್ಲ ಅನ್ನುವಂಥ ಮಾತನ್ನ ಇವತ್ತು ನಿಖಿಲ್ ಕತ್ತಿ ಉಲ್ಲೇಖ ಮಾಡಿದ ನಂತರ ಮತ್ತು ಕೆಣಕಿದ್ದಾರೆ. 2-3 ಸಲ ಕೆಣಕಿದ ನಂತರ ಈಗದ ಸ್ವಲ್ಪ ಪೂರ್ಣ ಇದೇ ಕೆಲಸ, ಈ ದೊಡ್ಡ ಹೋರಿ ಕಡೆ ಬರುದಿಲ್ಲ ಅಂತ ಹೇಳಿ ಗೊತ್ತಾಗಾನ ಈಗ ಕೈ ಬಿಟ್ಟಿದ್ದಾರೆ, ಬಿಡುವಾರ. ಆದ್ರೆ ಇಂಥ ಹೊಲಸು ತೆಗೆದ ಮನಿ ಒಡಿ ಕೆಲಸ ಇವತ್ತು ನಾವ್ ಯಾರೇ ಮನಿಗೆ ಪಾಲಾಗಾಕ್ ಬಂದ್ರೆ ನಾವು ಜಗಳಾಡಿದನ್ನ, ಜಗಳಾಡಿ ನಿಮ್ಮ ಮನೆಗಳು ಒಂದು ಮಾಡಕ್ ಪ್ರಯತ್ನ ಮಾಡಿದಾನ. ಊರಾಗಿರ್ಲಿ ಏನಿರ್ಲಿ ಒಂದ್ ಸ್ವಲ್ಪ ಹಿಂದ ಮುಂದೆ ಆಗಿರ್ತಾವ್ರು, ಹೊಂದ್ಕೊಂಡು ಹೋಗ್ರಿ ಮಾಡ್ರಿ ಅಂತ ಹೇಳ್ಕೊತಿರ್ತಾನ. ಮಡಿಯು ಒಡಿಯು ಕೆಲಸ ಯಾರೂ ಮಾಡಬೇಡ್ರಿ. ಆದ್ರ ಈ ಕತ್ತಿ ಮಣಿತನ ಎಲ್ಲಿ ತಕ ಜೀವಂತ ಐತಿ, ನಮ್ಮ ಮಣಿ ಅಣಿಕೆ ಒಡಿಯುದಿಲ್ಲ, ಒಡಿ ಕೊಡುದಿಲ್ಲ, ನಿಮ್ಮ ಸೇವೆ ಮಾಡೋದು ಬಿಡುದಿಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದಕ್ಕೆ ದಯಮಾಡಿ ಕಾಕ ಮಗ ಸ್ವಚ್ಛ ಆಗದವು, ಸ್ವಚ್ಛಂದವಾಗಿದೀವು. ನಿಮ್ಮ ಮಣಿ ಹೊಸ್ತಲ ಸೇವಾ ಮಾಡಕ್ ನಾವು 4 ಮಂದಿ ಗಟ್ಟಿದೀವು. ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಬೇಡ್ರಿ. ಹೊರಗಿನವ್ರು ಯಾರೂ ಈ ನಮ್ಮ ತಾಲೂಕಿನ ಬರೋ ತಾಕತ್ತು ಇಲ್ಲ, ಬರುದು ಇಲ್ಲ, ಬರು ಗುಡುದು ಬೇಡ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬೇಡನಾಗಿದೆ ಬೆನ್ನಾಗಿ ಚೂರಿ ಹಾಕಬಾರ್ದು ಇಷ್ಟ. ಕೈ ಮುಗಿದು ವಿನಂತಿ ಮಾಡ್ಕೊತಾರೆ, ಇಲ್ರಿ ನಾ ದೇವ್ರಿಗೆ ಹೊಂಟೀನ್ರಿ. ಇದೇ ಒಬ್ಬ ಯಾವ ಹುಡುಗ ಮಾತಾಡಿದ, ನಮ್ಮ ಕಾಕಾನ ಮನೆಗೆ ಬಂದಿರ್ರಿ, ಹಂಗ ಹೋಗು ಬಂದು ನಮ್ಮ ಮನೆಗೆ ಬಂದು ಹೋದ್ರು. ಇನ್ನ ಒಂದ್ ತಿಂಗಳಾಯ್ತು, ಹೋಗೋದಿದ್ರೆ ಹೋಗ್ರೆ ಭಾಳ ಸಂತೋಷ.
ಇಲ್ಲ ಗಚ್ಚ ಹೆಚ್ಚಪ ನಾವು ಇರ್ತೀವಿ, ನಾವು ಅದು ಎಲ್ಲಿ ಎಳ್ಳು ಬೀಳಿ ನಾವು ಹೆಡ್ಡಿ ನಾವು ಇಲ್ಲೇ ಇರೋರ ಅಂದ್ರೆ ಗಚ್ಚ ಇಲ್ಲೇ ಹೋಗಿ ನಿಮಗೆ ಏನಾದ್ರೆ ನೋಡ್ಕೊಳಕ್ ನಾ ಗಟ್ಟದ, ನಿಮ್ಮ ಹೊಸ್ಲ ಕವಲ ಮಾಡಕ್ ನಾ ಗಟ್ಟದ, ನಿಮ್ಮ ಹೊಲ ಕವಲ ಮಾಡಕ್ ನಾ ಗಟ್ಟದ, ನಿಮ್ಮ ಹೊಲಕ್ಕೆ ನೀರು ತಂದು ಕೊಡಾಕ ನಾ ಗಟ್ಟದ, ನಿಮ್ಮ ಕೆರೆಗೆ ನೀರು ತಂದು ಕೊಡಾಕ ನಾ ಗಟ್ಟದ, ನಿಮ್ಮ ಮನ್ಯಾಗಿನ ಲೈಟ್ ಬಂದು ಹಚ್ಚಾಕ ನಾ ಗಟ್ಟದ, ನಿಮ್ಮ ಮನ್ಯಾಗ ನೀ ಎಮ್ಮಿ ಶಗಣ ತೆಗಿ ಅಂದ್ರೆ ಬಂದು ತೆಗಿಯಾಕ ನಾ ಗಟ್ಟದ. ನೀವೇನ್ ಹೇಳ್ತೀರ ಎಲ್ಲ ಮಾಡ್ತಾನೆ. ಆದ್ರ ನೀತಿವಂತರಾಗಿ ಅಪ್ಪನಗೌಡ್ರ ಗರಡಿ ಮನ್ಯಾಗ ಬೆಳ್ತೀವು, ಇಲ್ಲೇ ಸಾಯವ್ರದು ನೀತಿವಂತರಾಗಿ ನಾವು ನೀವು ಬದುಕುನು. ಆ ಕಡೆ ಒಂದ ಈ ಕಡೆ ಒಂದ ದಯಮಾಡಿ ಮಾಡಬೇಡ್ರಿ. ಯಾರು ಹೊರದ್ರಿ ಈಗ ಹೋಗ್ರಿ. ಆ ಮುದುಕಿಗೆ ಎಟ್ಟು ಮನ್ಸಿಗೆ ಆಗೈತಿ, ಎದ್ನೆ ತೊಂದ್ರ ಆತಾವ ತಾಪಾಶ ಹಂಗ ಆಗುದಿಲ್ಲೋ ಮಗನ ಅಂತ ಹೇಳತ್ತಾವ. ಅಂದ್ರ ಹಿರೇ ಮಂದಿ ಬಹಳ ಲಗುಟ್ ತಿಳ್ಕೊತ ಒಂದು ನಿಟ್ಟ ದಂಡಿ ಕಟ್ಟಿರ್ಬೇಕಾಕೈತಿ. ಮುಂಜಾನೆ ದೇವ್ರಿಗೆ ಹೊಂಟಿನ್ರಿ, ನನ್ನ ಕರೆದ್ರಿ, ಏನ್ ಸಾಕರ್ ಮ್ಯಾಗ ಕುಣ್ಸ್ಕೊಂಡು ಹೋದ್ರಿ, ಅಲ್ಲಿ ಹೋಗಿ ಬಿಟ್ರಿ. ಯಾಕಂದ್ರೆ ಮೊಬೈಲ್ದಾಗ 5 ಮಿನಿಟ್ ಬರ್ತಾವ ಇವ್ ನಾವು ನೀವು ಮೊಬೈಲ್ ಹೊಡ್ಯಾವ್ರ ಮಕ್ಕಳ ಬಾರ್ ಬಾರ್ ಹೊಡೆದು ನಮಗೆ ಕಳಿಸ್ತಾರ. ಅಲ್ಲಿ ಅವ ಹೋದ್, ಇಲ್ಲಿ ಇವ್ ಹೋದ್, ಇವ್ ಹೋದ್. ಅದಕ್ಕೆ ದಯಮಾಡಿ ಎಲ್ಲಾರಿಗೂ ಹೇಳಾಕತ್ತಾನ, ಇಲ್ಲಿ ಯಾರು ಬಂದಿರಿ ಬಂದಿರಿ, ಇನ್ ಯಾರು ಬಂದಿಲ್ಲ ಅವ್ರಿಗೂ ಹೇಳಿ. ಒಟ್ಟು ಗೆರೆ ಕೊರದ ರಾಜಕಾರಣ ಮಾಡೋನು. ಈಗಿದ್ದವ್ರು ಸೆಲೆಕ್ಟೆಡ್ ಅದಾರು, ಇಲೆಕ್ಟೆಡ್ ಅಲ್ಲ. ನಿಮಗೆ ಯಾರು ಬೇಕು ಒತ್ತಿ ಹೋಟ್ ಹಾಕಿ ಅವ್ರನ್ನ ಆರಿಸಿ ತಂದು ಕುಣಿಸಿ ಉಳಿದು ತೆಗೆದ ಮತ್ತೇನಾದ್ರು ಸಹಿತ ಮಾಡ್ಕೊಳ್ಳೋಣ. ಆ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತಾ ಇದ್ದೀನಿ. ಇದ್ರೊಳಗೆ ನಾವೆಲ್ಲರೇ ಹೆಜ್ಜೆ ತಪ್ಪಿದೀವಿ ಅಂದ್ರೆ, ಈ ಬರುವ ಚುನಾವಣೆಗಳದಾಗ ನಾವೆಲ್ಲರೇ ಹೆಜ್ಜೆ ತಪ್ಪಿದೀವಿ ಅಂದ್ರೆ, ನಾಯಿ ಹೆಂಗೆ ಹಿಟ್ಟಿನ ಚೀಲ ಹರಿತೈತ್ಲ, ಅದ್ರ 100 ಪಟ್ಟು ಕೆಟ್ಟ ಪರಿಸ್ಥಿತಿ ನಮ್ಮದ ನಿಮ್ಮದ ಆಕೈತಿ. ಇದ್ರೂ ನಿಮಗೆ ಹೇಳಕ್ಕೆ ಇಚ್ಛೆ ಪಡಕತ್ತಂತ. ಅದರ ಸಲುವಾಗಿ ನಮ್ಮತನ, ನಮ್ಮ ಮನಿ, ನಮ್ಮ ಮನಿ, ನಮ್ಮ ಓಣಿ, ನಮ್ಮ ಊರ, ನಮ್ಮ ತೋಟ ರಿಕ್ ಇಟ್ಕೊಂಡು ಹೋಗುವಂತ ವ್ಯವಸ್ಥೆ ನಾವೆಲ್ಲ ಏನೋ ನಿಲ್ಲ.
ಹಲೋ ಸರಿ, ಬಿಟ್ಟು ಹೋದವ್ರು ಹೊಳ್ಳಿ ತಗೋಬ ಅಂತಲ್ಲ.
ಏ ಬಿಡೋಪ. ಹಾ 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 ಅವೇನ್ ಹೇಳಾಕತ್ತಾನಂದ್ರ,
ಬಿಟ್ಟು ಹೋದವ್ರು ಯಾರು ತಗೋಬೇಡ ಸಾಬ.
ಈಗೇನು ಬಿಟ್ಟು ಹೋಗಿದಾರ ಆ ಸುಳಿ ಮಕ್ಕಳು ತಿರುಗಿ ತಗೋಬೇಡ ಅಂತ. ಆತ ನೋಡವನು ವಯಸ್ಸಾತ್ ನೋಡವನು. ಈಗ ಬಿಟ್ಟು ಹೋದವ್ರು ತಿರುಗಿ ನೀ ಎಲ್ರೆ ಡೊಗ್ಗಿ ಅವರಿಗೆ ನೀ ಡೊಗ್ಬೇಡ, ಅವ್ರ ಅತ್ತ ಹೋಗ್ಲಿ, ನಾವ್ ಇತ್ತ ಇರ್ನು. ಆಯ್ತಾಯ್ತು.
ನಾವು ಹೇಳಿದ್ವಿ ಹೋಗಿ, ಅವ್ರು ಯಾರನ್ನೂ ತಗೊಳ್ಳೋದು ಬೇಡ, ಇಲೆಕ್ಟೆಡ್ ಮಾಡಿದ್ವಿ, ಸಿಲೆಕ್ಟೆಡ್ ಮಾಡಿದ್ವಿ, ಇಲೆಕ್ಟೆಡ್ ಮಾಡೋನು, ಎಲ್ಲ ರೀತಿಯಿಂದ ರೆಕ್ಕಿರ್ರಿ. ಎಲ್ಲ ಸಮಾಜದವ್ರು, ಸಣ್ಣ ಸಮಾಜ, ದೊಡ್ಡ ಸಮಾಜ, ಮಧ್ಯಮ ಸಮಾಜ, ಎಲ್ಲ ಸಮಾಜದವ್ರು ತೆಕ್ಕಿ ಹಾಕೊಂಡ ಇವತ್ತು ದಿವಸ ಎಲ್ಲರೂ ಉಳಿದು ಬರುವಂಥ ಒಂದು ಚುನಾವಣೆಯಲ್ಲಿ ಯಾವುದೇ ಚುನಾವಣೆಗಳು ಬರ ಅಲ್ಲಿ ನೀವು ಇವತ್ತು ನಮ್ಮ ಒಕ್ಕಟ್ಟನ್ನು ತೋರಿಸ್ಬೇಕಾಗ್ತದೆ. ಮತ್ತು ಈಗಾಗಲೇ ನಾನು ಶನಿವಾರ ಸೋಮವಾರ ಇವು ಕೂತಿರ್ತಾನೆ, ಸೋಮವಾರ ದಿವಸ ನಿಖಿಲ್ ಕತ್ತಿ ಹುಕ್ಕೇರಿಯಾಗಿರ್ತಾನೆ, ಮಂಗಳವಾರ ಶನಿವಾರ ನಾ ಬಾಗೇವಾಡಿಯಾಗಿರ್ತಾನೆ. ಮತ್ತೆ ಯಾವಾಗ ನಿಮ್ಮ ಊರುಗಳದ ಕೆಲಸ ಕಾರ್ಯ ಇದ್ರೆ ಹೇಳ್ರು ನಾ ಬರ್ತೇನೆ. ಮತ್ತಿನ್ನು ಚುನಾವಣೆ ಅನೌನ್ಸ್ ಆತಂದ್ರೆ ಪ್ರತಿಯೊಂದು ಹಳ್ಳಿಗೆ ಇಡೀ ಹುಕ್ಕೇರಿ ತಾಲೂಕ 6 ತಾಸು 2 ರೌಂಡ್ ಬಿಡ್ತಾನೆ. ಒಟ್ಟ ತಲೆ ಕೆಡಿಸ್ಕೋಬ್ಯಾಡ್ರಿ, ತಳದಾಗೆಲ್ಲ ರಿಕ್ಕಿದ್ದ ಯಾರನ್ನೂ ಬರಬಾರ್ದಾಗ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು ಐತಿ ನಿಮ್ಮದು ಐತಿ ಅನ್ನೋ ಮಾತನ್ನು ಹೇಳಿ ಚುನಾವಣೆ ಮುಖಾಂತರ ನಾ ಏನು ಅನ್ನೋದ್ರ ಬಗ್ಗೆ ನಾ ತೋರಿಸ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಬಂದಂತ ಕಾರ್ಯಕರ್ತರೆಲ್ಲರೂ ಮತ್ತೊಮ್ಮೆ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಕೈ ಮುಗಿದು ಕೇಳ್ಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಇವತ್ತು ಎಲ್ಲರೂ ನೀವು ಮಾತಾಡೋ ದೃಷ್ಟಿ ನೋಡ್ರ, ಎಲ್ಲರೂ ನಿಮ್ಮ ಮಾತಾಡೋ ದೃಷ್ಟಿ ನೋಡ್ರ, ಬಹುಶಃ ಹುಕ್ಕೇರಿ ತಾಲೂಕಿಗೆ, ಹುಕ್ಕೇರಿ ಮತಕ್ಷೇತ್ರಕ್ಕೆ ಯಾರೋ ಹೊರಗಿನವ್ರು ಬರ್ತಾರನ್ನುವಂತ ವಿಚಾರದಾಗೆಲ್ಲ ನೀವು ಮಾತಾಡಿದಿರಿ. ದೇವಿನಂತ ನಾಯಕ ಮಂದಿದೀವಿ ನಾವು. ಒಂದು ರಮೇಶ್ ಕತ್ತಿ, ಒಂದು ನಿಖಿಲ್ ಕತ್ತಿ, ಒಂದು ಪೃಥ್ವಿ ಕತ್ತಿ, ಒಂದು ಪವನ್ ಕತ್ತಿ. ನಾಲ್ಕು ದಿಕ್ಕಿಗೆ ನಮ್ಮ ತಾಲೂಕಿಗೆ ಯಾವ ಬರಬಾರ್ದಂಗೆ ನೋಡ್ಕೊಳ್ಳುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ತಳದಾಗನೂ ನಾವು ಗಟ್ಟಿಬೇಕು, ತಳದಾಗ ನಾವು ಗಟ್ಟಿಬೇಕು. ಮೈಕ್ ಸಿಕ್ಕ ಕೂಡಲೇ ಎಲ್ಲರೂ ಮಾತಾಡಕ್ ಮುಂದಾಗ್ತಾರೆ, ಮೈಕ್ ಸಿಕ್ಕ ಕೂಡಲೇ ಎಲ್ಲರೂ ಮಾತಾಡಕ್ ಮುಂದಾಗ್ತಾರೆ, ಹೊಸ್ಲ ನೋಡ್ಕೂಡ್ಲೆ ಹೆಡ್ಯಾಕ ಮುಂದಾಗ್ತಾರ, ಹೊಸ್ಲ ನೋಡ್ಕೂಡ್ಲೆ ಹೆಡ್ಯಾಕ ಮುಂದಾಗ್ತಾರ, ಸ್ಟೇಜ್ ನೋಡ್ರೆ ಕುಣ್ಯಾಕ ಮುಂದಾಗ್ತಾರ, ಸ್ಟೇಜ್ ನೋಡ್ರೆ ಕುಣ್ಯಾಕ ಮುಂದಾಗ್ತಾರ. ಹಂಗಾಗುದಿಲ್ಲ. ತಳದಾಗ ನಮ್ಮಲ್ಲಿ ಗಟ್ಟಿ ಬೇಕು, ತಳದಾಗ ರಿಕ್ಕಬೇಕು, ತಳದಾಗ ಒಂದಿರಬೇಕು, ತಳದಾಗ ಅಪ್ಪನಗೌಡ್ರ ಫೋಟೋ ಇರಬೇಕು, ಬಸಗೌಡ್ರ ಫೋಟೋ ಇರಬೇಕು, ವಿಶ್ವನಾಥ್ ಕತ್ತಿ ಫೋಟೋ ಇರಬೇಕು, ಎಲ್ ಕೆ ಖೋತ್ ಅವ್ರ ಫೋಟೋ ಇರಬೇಕು, ಮಲ್ಲಾರ್ಗೌಡ್ರ ಫೋಟೋ ಇರಬೇಕು, ಬಿ ಬಿ ಹಂಜಿ ಅವ್ರ ಫೋಟೋ ಇರಬೇಕು, ಉಮೇಶ್ ಕತ್ತಿ ಅವ್ರ ಫೋಟೋ ನಿಮ್ಮ ಮನಸ್ಸಿನಾಗಿರ್ಬೇಕು. ಇದು ತಳದಾಗ ರಿಕ್ಕಾಗೋದು. ಅವಾಗ ಸಣ್ಣ ಸಣ್ಣ ನ್ಯಾಯ ಇರ್ತಾವ, ಏನಿದ್ರು ಅವನ್ನೆಲ್ಲ ಮರ್ತ್ ನಮ್ಮ ಊರಾಗ ಏನ್ರ ಯಾರ್ತನ ಇದ್ರ ಅವನ್ನೆಲ್ಲ ಮರ್ತ್ ಎಲ್ಲಾ ಸಮಾಜಗಳು ಒಂದಾಗಿ ಒಂದ ಮುಟ್ಟಿಗೆಯಾಗಿದ್ರ ಇಂಥವು 10 ಚುನಾವಣೆ ಬಂದ್ರು ನಾನು ನೋಡಕ್ ಗಟ್ಟಿದ ನೋಡೋ ಮಾತನ್ನು ಸಹಿತ ಸಹಿ ಹೇಳಲಿಕ್ಕೆ ನಾನು ಇಚ್ಛೆ ಪಡಾಕ. ಮೊನ್ನೆ ನಾನಾ ನಿಖಿಲ್ ಹಾಕೊಂಡ್ಬೇಕಾದ್ರೆ ನಿಖಿಲ್ ನನಗೆ ಹೇಳ್ದ, ಕಕಾವನ ಬೆಂಗಳೂರಿಗೆ ಹೋಗಿ ಬರಗೂಡದ ಒಂದು ಸಭೆ ಮಾಡೋನು ಮತ್ತು ಮಂದಿ ತಲೆಯಾಗ ಏನಕ್ಕೆ ಏನ್ರಿ ಹಾಕಾಕತ್ತಾರೋ ಅದಕ್ಕೆ ನಾನಾ ನೀನ ಇಬ್ರು ಕೂಡಿ ಅದಕ್ಕೆ ಉತ್ತರ ಕೊಟ್ಟ ಅದಕ್ಕೆ ಫುಲ್ ಪಾಯಿಂಟ್ ಇಟ್ಟುಬಿಡುನು ಅನ್ನುವಂಥ ಲೆಕ್ಕಕ್ಕೆ ನಿಖಿಲ್ ಕತ್ತಿಯವರು ಸೂಚನೆ ಮಾಡಿದ ಪ್ರಕಾರ ಶುಕ್ರವಾರ ದಿವಸ ನೀ ಕರಿ, ಶುಕ್ರವಾರ ದಿವಸನ ಈ ಕಾರ್ಯಕ್ರಮ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದಂಥ ಸಂದರ್ಭದಲ್ಲಿ ಈ ಸಭೆಯನ್ನು ಆಯೋಜನೆ ಮಾಡಿದೆ. ಬಹುಶಃ 2 ದಿನದಾಗ ಎಲ್ಲರಿಗೂ ಇಡೀ ಹುಕ್ಕೇರಿ ತಾಲೂಕಿನಾಗ 2448 ಮೊಬೈಲ್ ಫೋನ್ ನನ್ನ ಕಡೆ ನಂಬರ್ ಅದಾವ. 2448 ಮೊಬೈಲ್ ನಂಬರ್ ನನ್ನ ಕಡೆ ಅದಾವು. ವಿಶ್ವನಾಥ್ ಶುಗರ್ ಸಕ್ಕರೆ ಕಾರ್ಖಾನೆಯಿಂದ, VSL Bagewadi ಫ್ಯಾಕ್ಟ್ರಿಯಿಂದ 2 ಫೋನ್ ಮುಖಾಂತರ 2 ದಿನದಾಗ ಎಲ್ಲರಿಗೂ ಬಹುಶಃ ಫೋನ್ ಮಾಡಿ ವಿಶ್ವರಾಜ ಭವನ ಹುಕ್ಕೇರಿ ಇಲ್ಲಿ ಕಾರ್ಯಕರ್ತರ ಸಭೆ ಇದೆ, ತಾವು ಬರಬೇಕು, ನಿಖಿಲ್ ಕತ್ತಿಯವರು ಮತ್ತು ಸಣ್ಣ ಸಾಹುಕಾರ ರಮೇಶ್ ಕತ್ತಿಯವರು ಅದರಲ್ಲಿ ಭಾಗವಹಿಸ್ತಾರೆ, ನೀವು ಬರಬೇಕು ಅನ್ನುವಂಥ ಮನವಿಯನ್ನು ಮಾಡಿದ್ದೀನಿ. 2448 ಪೈಕಿ ಬಹುಶಃ ನೀವು ಬರುದಲ್ಲ, ನಿಮ್ಮ ಜೋಡಿನೂ ಒಂದು ಇಬ್ಬಿಬ್ರು ಕರ್ಕೊಂಡು ಬಂದಂಗ ಅನ್ಸಾಕತ್ತ. ರಮೇಶ್ ಕತ್ತಿ ಮೌನ ಹಾಕದಾನ ಅನ್ನುವಂಥ ಒಂದು ಪ್ರಶ್ನೆ. ಯಾಕೆ ನಾವು ರೈತರ ಮಂದಿ, ನಾವು ರೈತಕಿ ಮಂದಿ, ರೈತಕಿ ಮಂದ್ಯಾಗ 2 ಎತ್ತುಗಳು ಇರ್ತಾವ. ಒಂದು ಎತ್ತು ಸತ್ತಂದ್ರೆ ಇನ್ನೊಂದು ಎತ್ತು ಆಳಾಗ್ಬೇಕಾದ್ರೆ 2 ವರ್ಷ ತಗೋತೈತಿ. ನಾವು ರೈತಕಿ ಮಂದಿ ಯಾರು ಹೊಲ್ದಾಗದ್ರೆ ಅವ್ರಿಗೆ ಹೇಳಕತ್ತಂದ, ಪ್ರತಿಯೊಬ್ಬ ರೈತರ ಮನ್ಯಾಗ 2 ಎತ್ತು ಇರ್ತಾವ. ಏನೋ ಆಕಸ್ಮಿಕವಾಗಿ ಒಂದು ಎತ್ತು ತೀರಿ ಹೋದ್ರ ಇನ್ನೊಂದು ಎತ್ತು ಆಳಾಗ್ಬೇಕಾರ 2 ವರ್ಷ ಟೈಮ್ ತಗೋತೈತಿ. ಹಂಗ ನಮ್ಮ ಅಣ್ಣ ತೀರಿ ಹೋದಾಗಿಂದ ನಾ ಇನ್ನೂ ತನಕ ಆಳಾಗಾಕ ನಂಗೆ ಶಕ್ತಿ ಇದ್ದಿರ್ಲಿಲ್ಲ. ಬರೇ ತಲೆಯಾಗ ಅದ ವಿಚಾರ ಬರ್ತಿತ್ತು. ಅದ್ರ ಸಲುವಾಗಿ ನಾ ಬಹಳ ಮೌನವಾಗಿ ಅದನ್ನು ಸ್ವೀಕಾರ ನೋಡ್ಕೋತ ಇದ್ನ, ದಿನದ ವಿದ್ಯಮಾನಗಳನ್ನು ನೋಡ್ಕೋತ ಇದ್ನಿ. ಹಿರಣ್ಯಕೇಶಿ ಇರ್ಬೋದು, TAPCMS ಇರ್ಬೋದು, ಇಲೆಕ್ಟ್ ಸೊಸೈಟಿ ಇರ್ಬೋದು, ಮತ್ತು PLD bank ಇರ್ಬೋದು, APMC ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲ ಸಮಾಧಾನ ನೋಡ್ಕೋತಿದ್ನಿ.
ಯಾಕಂದ್ರೆ ಎಲ್ಲ ನಿಸ್ತರ್ಸ ಒಬ್ಬ ಭೂಮಿ ಮ್ಯಾಗಿಲ್ಲ ಅದ. ಯಾವರ ಕೊಯ್ಕಂದ್ರ ಅವನು ಏನ್ ಮಾಡ್ಬೇಕಂತ ಮಾಡುವಂತ ಮನುಷ್ಯ ನನ್ನ ಅಣ್ಣ ಉಮೇಶ್ ಕತ್ತಿ ಭೂಮಿ ಮ್ಯಾಗ ಇಲ್ಲ ಅದ. ಅವು ಇಲ್ಲಾದಂತ ಸಂದರ್ಭದಾಗ ಯಾವ ಕೊಡ ತುಳುಕ್ತಾವು, ಯಾವ ಕೊಡ ತುಳುಕುದಿಲ್ಲ, ಯಾವ ಸಮಾಧಾನ ಇರ್ತಾವು, ಯಾವ ಸಮಾಧಾನ ಇರಲ್ಲ ಅನ್ನೋ ಸಲುವಾಗಿ ಸಮಾಧಾನಲೇ ಇದ್ನ. ಆದ್ರೆ ಇದ್ರೊಳಗೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯವ್ರು ತಪ್ಪಣಂಗಿಲ್ಲ. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಿಲ್ ನಿತ್ತು, ಆಸ್ತಿ ಒತ್ತೆ ಒಗೆದು, ಜನರಲ್ ಬಾಡಿ ಕರೆದು, ಕಬ್ಬಿನ ಬಿಲ್ ಕೊಟ್ಟು, HNT ಕೊಟ್ಟು, ಕಬ್ಬಿನ ಬಿಲ್ ಕೊಟ್ಟು, HNT ಕೊಟ್ಟು, ಕಮಿಷನ್ ಕೊಟ್ಟು, ಇನ್ನುಳಿದಂತ ಬಾಕಿ ಜನರ ಬಾಕಿಗಳನ್ನ ಕೊಟ್ಟ ನಂತರ ಒಂದು ಜನರ ಮೀಟಿಂಗ್ ಕರೆದ. ಜನರಲ್ ಮೀಟಿಂಗ್ ಕರೆದು ಏನ್ ಹೇಳಿ 594 ಕೋಟಿ ರೂಪಾಯಿ ಸಾಲ ಐತಿ. ಇದ್ರ ಬಡ್ಡಿ ವರ್ಷ 75 ಕೋಟಿ ಆಕೈತಿ. ಹಿಂಗ ನಡೆದ್ರೆ ನಡ್ಸಾಕ ಆಗಂಗಿಲ್ಲ. ಬಡ್ಡಿ ತುಂಬಾಕನ ನಾ ಸಾಲ ಮಾಡ್ಬೇಕಾಕೈತಿ, ಕಂತು ತುಂಬಾಕನ ನಾ ಸಾಲ ಮಾಡ್ಬೇಕಾಕೈತಿ. ಅದಕ್ಕೆ ಲೀಸ್ ಕೊಡ್ಬೇಕು ಅನ್ನುವಂಥ ವಿಷಯ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ನಾ ಮಂಡನ ಮಾಡಿ ಅದ್ರ ಪ್ರಕಾರ ಎಲ್ಲರೂ ಒಪ್ಕೊಂಡ್ರು. ಬೋರ್ಡ್ ಮೀಟಿಂಗ್ ಆತು, ಠರಾವ್ ಆತು. ಅದರ ನಂತರ ಪೇಪರ್ದಾಗ ಕರೆದಿವು. ನಾನೇ ಸ್ವತಃ ಹೋಗಿ ಪ್ರಭಾಕರ್ ಕೋರೆ ಅವರಿಗೆ ನೀವು ನಡೆಸ್ತೀರ ನಡೆಸ್ರಿ ಅಂತ ಹೇಳಿ, ನಿರಾಣಿ ಅವ್ರಿಗೆ ನೀವು ನಡೆಸ್ತೀರ ನಡೆಸ್ರಿ ಅಂತ ಹೇಳಿ, ಶಾನು ಶಿವಶಂಕರ್ ಮಗ ಮಲ್ಲಿಕಾರ್ಜುನ್, ಎಸ್ ಮಲ್ಲಿಕಾರ್ಜುನ್ ಅವ್ರಿಗೆ ಹೋಗಿ ಹೇಳಿ, ಗುಡುಗುಂಟಿ ಅವ್ರಿಗೂ ಸಹಿತ ಹೋಗಿ ಹೇಳಿ, ಅವ್ರ ಮಗ ಬಂದೆಲ್ಲ ನೋಡ್ಕೊಂಡು ಹೋದ್ರು. ಕಡಿಕ ಜಯಸಿಂಗ್ ಸಣದಿ ಮತ್ತು ಕರ್ಕಿ ನಾಯ್ಕ್, ಅವಾಗ ಕರ್ಕಿ ನಾಯ್ಕ್ ಅವರು MD ಇದ್ರು. ಅವರಿಬ್ಬರನ್ನು ಕೂಡಿಸಿ ಅಣ್ಣ ಸಾಬಣ್ಣ ಜೊಲ್ಲೆ ಕಡೆನೂ ಅವ್ರು ಕಳಿಸಿ, ನೀವು ನಡ್ಸ್ರೆ ನೀವು ನಡೆಸ್ರಿ ಅಂತ ಹೇಳಿ. ಯಾರೂ ನಡ್ಸಾಕ್ ಮುಂದೆ ಬರಲಿಲ್ಲ. ಯಾರೂ ನಡ್ಸಾಕ್ ಮುಂದೆ ಬರಲಿಲ್ಲ ಅಂತಲೇ ನಿಖಿಲ್ ಜೋಡಿ ನಾನು ಒಂದು ತಾಸು ಚರ್ಚಾ ಮಾಡಿ, ಏನ್ ಹೇಳಿ, ಇದು ಯಾರೂ ನಡ್ಸಾಕ್ ಬರುವಾರು ನಿಖಿಲ್, ಇದು ನಾನ ನೀನ ಕೂಡ ನಡೆಸ್ಬೇಕಾಕೈತಿ, ಮತ್ತೆ ಹೆಂಗಾತ್ಕೆ? ಇಲ್ಲ ಕಾಕ, ನಾ ವಿಚಾರ ಮಾಡಿದನು, ನೀ ಹೇಳ್ರ ಹ್ಞೂ ಅಂತನು ಅಂದ. ಏನ್ ಹೇಳು? ಶೇರ್ ಮಾರ್ಕೆಟ್ದಾಗಿಂದ ಒಂದು 300 ಕೋಟಿ ರೂಪಾಯಿ ತರ್ತಾನೆ, ನನಗೆ 1.5ರಿಂದ 2 ವರ್ಷ ಟೈಮ್ ಕೊಡ್ಬೇಕು ನೀ. ನನಗೆ ಸ್ವಚ್ಛ ಹೇಳ, ಶೇರ್ ಮಾರ್ಕೆಟ್ದಾಗಿಂದ ಒಂದು 300 ಕೋಟಿ ರೂಪಾಯಿ ನಾ ತರ್ತನೋ, 2 ವರ್ಷ ಟೈಮ್ ಕೊಡ್ಬೇಕು, ಅವನಲ್ಲೇ ಹಾಕೋಣ. ಇನ್ನು 300 ಕೋಟಿ ರೂಪಾಯಿ ಏನು ಉಳಿತೈತಿ, ಅದು ನಮ್ಮ VSL sugar factory rating ಭಾಳ ಚಲೋ ಐತಿ. ಹಿಂಗಾಗಿ 300 ಕೋಟಿ ರೂಪಾಯಿ ನಮಗೆ ಸಾಲ ಕೊಡ್ತಾರೆ. 300 ಕೋಟಿ ರೂಪಾಯಿ ಸಾಲ ಅದು 8%ಲೆ ಕೊಡ್ತಾರೆ. 8% ಕೊಟ್ರೆ ಅದನ್ನೂ ತಕೊಂಡು ಅದನ್ನೂ ಸಾಲ ತುಂಬಿಟ್ನು. ಅಂದ್ರೆ 300 ಕೋಟಿ ಬಡ್ಡಿ ಇಲ್ಲದ ರೊಕ್ಕ ಬಿತ್ತು, 300 ಕೋಟಿ 8ಕ್ಕೆ ಬತ್ತು. ಆ 300 ಕೋಟಿ ಬಡ್ಡಿ ಎಟ್ಟಾಕೈತಿ? 24 ಕೋಟಿ ರೂಪಾಯಿ ಆಕೈತಿ. ಈಗ ನಾವು ಬಡ್ಡಿ ತುಂಬಾಕತ್ತೀವಿ ಎಟ್ಟ 75 ಕೋಟಿ ರೂಪಾಯಿ ತುಂಬಾಕತ್ತೀವಿ. ಆ 75 ಕೋಟಿದಾಗ ಬರೀ 25 ಕೋಟಿ ರೂಪಾಯಿ ಬಡ್ಡಿ ತುಂಬಿ ವರ್ಷ 50 ಕೋಟಿ ಉಳಿತಾವ. ವರ್ಷ 50 ಕೋಟಿ ಉಳಿದ್ರೆ 12 ವರ್ಷದಾಗ ಕಾಕ 600 ರೂಪಾಯಿ 600 ಕೋಟಿ ಎಲ್ಲ ಸಾಲ ಮುಟ್ಟತೈತಿ ಅಂತ ಹೇಳಿದ. ಆ ಪ್ರಕಾರ ಅದನ್ನ ನಿರ್ಣಯ ಮಾಡಿ ಆ ಪ್ರಕಾರ ಮಾಡೋಣಪ್ಪ ಅಂತ ಹೇಳಿ. ಇಲ್ಲ ಲೀಸ್ ಬ್ಯಾಡ್ರಿ, ಯಾರು ಕೊಡೋದು ಬ್ಯಾಡ್ರಿ, ಕೋಆಪರೇಟಿವ್ದಾಗ ನಡ್ಸೋನು ಅಂತೇಳಿ ಎಲ್ಲ ನಿರ್ದೇಶಕರು ಪಾಪ ಬಂದು ನನಗೆ ಹೇಳ್ರು. ಈಗಿನ ಎಲ್ಲ ನಮ್ಮ ನಿರ್ದೇಶಕರು ಬಂದು ಹೇಳ್ರು. ಹೇಳಿದಾಗೂ ಸಹಿತ ಲೀಸ್ ಕೊಡದೆ ನಡ್ಸಕ್ ಆಗಂಗಿಲ್ಲ. ಮತ್ತಿಲ್ರಿ ನಮಗೊಂದು 2 ದಿವಸ ಟೈಮ್ ಕೊಡ್ರಿ, ನಾವು ವಿಚಾರ ಮಾಡಿ ಹೇಳ್ತೀವಿ ಅಂದ್ರು. 2 ದಿವಸ ಬಿಟ್ಟು 4 ದಿವಸ ಟೈಮ್ ತಗೋರಿ ಅಂತ ನಾವು ಟೈಮ್ ಕೊಟ್ನಿ. ಟೈಮ್ ಕೊಟ್ಟ ನಂತರ ಟೈಮ್ ತಗೊಂಡು ಒಂದು 2 ದಿವಸ ಟೈಮ್ ತಗೊಂಡು ವಿಚಾರ ಮಾಡಿ Belagavi ಗೆ ಹೋಗಿ ನಿಖಿಲ್ ಕತ್ತಿಯವ್ರಿಗೆ ಭೇಟಿಯಾಗಿ, ಇಲ್ಲ ಮತ್ತು ನಾವು ಹೆಂಗಾರೆ ಮಾಡಿ ನಡೆಸ್ತೀವಿ. ನಿಖಿಲ್ ಕತ್ತಿ ಏನು ಹೇಳ್ದ, ಇಲ್ಲಿ ನನ್ನ ಮುಂದೆ ಹೇಳ್ರೆ ಆಗಂಗಿಲ್ಲ, ಕಾಕಾಗ ಹೋಗಿ ಎಲ್ಲಾರು ಕೂಡ ಹೇಳಿ ಬರ್ನು ಮತ್ತು ಬಾಗೇವಾಡಿ ಹೋಗು ನಡ್ರಿ ಅಂತ ಅವ ಅಂದ. ಕಾಕಾ ಕಡೆ ಬ್ಯಾಡ್ರಿ, ಕಾಕಾ ಕಡೆ ಹೋದ್ರ ಹಾದಿ ತಪ್ಪಿಸ್ತಾರೋ, ಕಾಕಾ ಕಡೆ ಹೋದ್ರ ಹಾದಿ ತಪ್ಪಿಸ್ತಾರೋ, ಕಾಕಾ ಕಡೆ ಬೇಡ ನಿಮಗಟ್ಟ ಹೇಳವ್ರು ಅಂತಂದ್ರು. ಅಂದ್ಕೊಂಡು ನಿಖಿಲ್ ಅಂದ, ಮತ್ತೆ ಕಾಕಾ ಕಡೆ ಹೋಗಲಿಲ್ಲ ಅಂದ್ರೆ ಮತ್ತೆ ನನಗೂ ಏನು ಮಾಡಕ್ ಬರಂಗಿಲ್ಲ, ನನಗೂ ಏನು ಅನ್ನಕ್ ಬರಂಗಿಲ್ಲ, ಮತ್ತೆ ಎಲ್ಲಾರು ಕೂಡ ನಡ್ಸೋದಾದ್ರೆ ನನ್ನ ಪಾಲಿಗೆ ಎಟ್ ಬರ್ತಂತ ಹೇಳ್ರಿ, ನಾನು ಬೇಕಾರ ಕೈಲೇ ಕೊಡ್ತಾನು, ಮತ್ತೆ ಎಲ್ಲಾರು ಕೂಡ ಹಾಕಿ ನಡ್ಸುನು, ಖರೆ ಕಾಕಾನ ಕಿವಿ ಮ್ಯಾಗ ಹಿಡ್ದ ನಂಗೇನು ಆಗಂಗಿಲ್ಲ ಅಂತ ಹೇಳಿದ. ಇಲ್ಲ ಒಟ್ಟು ನಾವು ನಡೆಸ್ತೀವ್ರಿ, ಒಟ್ಟು ನೀವು ಒಟ್ಟು ಹ್ಞೂ ಅನ್ರಿ. ನಂಗೆ ನಿಖಿಲ್ ಫೋನ್ ಹಚ್ಚಿದ, ಹಿಂಗೆ ಅನ್ನಾಕತ್ತವ್ರು ಹೆಂಗೆ ಮಾಡ್ಬೇಕಂತೇಳಿ. ಇಲ್ಲಪ್ಪ ಮತ್ತೆ ನಡೆಸ್ತಾರೆ ನಡೆಸಲಿ, ಏನು ತೊಂದರೆ ಐತಿ, ಒಟ್ಟು ಸಂಸ್ಥಾ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನ ಇಲ್ಲಿದ್ದಂಥವ್ರು ಎಲ್ಲರೂ ನಮ್ಮ ತಾಯಿಗಿಂತ ಹೆಚ್ಚು ನಾವು ಇವತ್ತು ದಿವಸ ಜೋಪಾನ ಮಾಡಿದೀವು, ಪೂಜಾನೂ ಮಾಡಿದೀವು. ಮೈ ಮ್ಯಾಗಿದ್ದದ ಅಂಗಿ, ಮೈಯಾಗಿದ್ದದ ಕಂಡ ರಕ್ತ ಏನಿದ್ರು ಅದ್ರೊಳಗೆ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಪಾಲ ಐತಿ ಅನ್ನೋ ಮಾತನ್ನ ಇವತ್ತಿಗೂ ನಾ ಎಲ್ಲರ ಮುಂದೆ ಹೇಳಕ್ಕೆ ಇಚ್ಛೆ ಪಡ್ತಾರೆ.
ಆದ್ರೆ ಯಾರ ಕೊಟ್ಟರು 1 ಕೋಟಿ, 1 ಲಕ್ಷ, 2 ಲಕ್ಷ, 5 ಲಕ್ಷ, 50 ಲಕ್ಷ, 1 ಕೋಟಿ, ಇದಕ್ಕೆ ಬೇಕು 300 ಕೋಟಿ. 300 ಕೋಟಿ ಯಾರು ಕೊಡ್ತಾರೆ? ನಡ್ಸನಂದ್ರು ಏನೋ ಪ್ರಯತ್ನ ಮಾಡ್ರು, ಬಟ್ ಈ ಪರಿಸ್ಥಿತಿ ಏನು ಅನ್ನೋದು ತಮ್ಮೆಲ್ಲ ಗಮನಕ್ಕೆ ಐತಿ. ಅದಕ್ಕೆ ಅವ್ರ ಬಗ್ಗೆ ನಾನು ಲೀಸ್ ಕಷ್ಟ ಸಂಬಂಧಿತು ಆ ಪ್ರಕಾರ ಅವರು ನಡ್ಸನಂದ್ರು, ಬಟ್ ಇನ್ನೂ ಅದ್ರ ಏನು ಒಂದು ಕೊನೆ ಹಂತಕ್ಕೆ ಬಂದು ಹತ್ತಿಲ್ಲ. ಅವ್ರ ಪ್ರಯತ್ನ ಮಾಡಕತ್ತಾರ, ಪ್ರಯತ್ನ ಮಾಡಲಿ. ಆದ್ರೆ ಇಲೆಕ್ಟ್ರಿಕ್ ಸೊಸೈಟಿ ಹಂಗಾಗ್ಲಿಲ್ಲ. ಅದು ಯಾವಾಗ ಅದು ಹೆಂಗೆ ಲೀಸ್ ಮ್ಯಾಗ ಕೊಡೋ ಡಿಸಿಷನ್ ಮಾಡಿದೀವಿ. ಅವಾಗ ಲೀಸ್ ಮ್ಯಾಗ ಕೊಡೋ ಡಿಸಿಷನ್ ಮಾಡಿದ ಕೂಡಲೇ ಮತ್ತು ಅವ್ರು ಹೊರಗಿನವ್ರು ಇದೇಗೆ ನೀವು ಹೇಳಿಲ್ಲ, ಅವ್ರು ಯಾರೂ ಬಂದು ಇವ್ರ ಕಡೆ ಬಂದಿಲ್ಲ. ಹೊರಗಿನವ್ರು ಏನು ಹೇಳ್ರಿ, ಅವ್ರು ಯಾರೂ ಬಂದು ಇವ್ರ ಮನೆಗಳಿಗೆ, ನಮ್ಮ ಇಲೆಕ್ಟ್ರಿಕ್ ಸೊಸೈಟಿ ಡೈರೆಕ್ಟ್ರು ಮನೆಗಳಿಗೆ ಯಾರೂ ಬಂದಿಲ್ಲ. ಇವರಾಗೆ ಅಲ್ಲಿ ಹೋಗಿದ್ದಾರೆ. ನಮಗೆ ಎಷ್ಟು ಕೊಡ್ತೀರಿ ಹೇಳ್ರಿ, ಮತ್ತು ನಾವು ನಿಮ್ಮ ಜೋಡಿ ಬರ್ತೀವಿ. ಇವರಾಗಿ ಹೋಗಿದ್ದಾರೆ. ಇವರಾಗಿ ಅಲ್ಲಿ ಹೋದ ನಂತರ ಅವಿಶ್ವಾಸ ಠರಾವ್ ಮಾಡ್ತಾ ಅಂತನ ಒಂದು ತಿಂಗಳ 5 ಸ್ಟಾರ್ ಹೋಟೆಲ್ದಾಗ, 5 ಸ್ಟಾರ್ದಾಗ ಒಂದೊಂದು ತಿಂಗಳ ಗಂಟ್ಲೆ ಇರೋ ತಾಕತ್ತ ನಮ್ಮದಿಲ್ಲ, ಮತ್ತು ಕರ್ಕೊಂಡು ಹೋಗೋ ತಾಕತ್ತಿಲ್ಲ, ನಮಗಿರೋ ತಾಕತ್ತೂ ಇಲ್ಲ. ಹೋದ ನಂತರ ಇವರು ಅಲ್ಲಿ ಹೋದ್ರು, ಒಂದು ಅವಿಶ್ವಾಸ ಮಂಡನೆ ಆಯ್ತು. ಎಲ್ಲ ಡೈರೆಕ್ಟರ್ ನಾ ಫೋನ್ ಮಾಡಿ ಮಾಡಿ ಮಾತಾಡ್ನಿ, ಮಾಡಬೇಡಪ್ಪ, ತಾಲೂಕ ಅಪ್ಪನಗೌಡರು ಕಟ್ಟಿ ಬೆಳೆಸಿರ್ತಕ್ಕಂಥ ಸಂಸ್ಥೆ ನಮ್ಮ ಗಂಡಮೆಟ್ಟಿನ ಸಹಕಾರಿ ಕ್ಷೇತ್ರದಾಗ ಅಗದಿ ಎತ್ತಿ ಕೈ ಹಿಡ್ದಂಥ ನಮ್ಮ ತಾಲೂಕ, ನಮ್ಮ ತಾಲೂಕಿನ ಅಭಿವೃದ್ಧಿ ತೆಗಿಬೇಡ್ರಿ, ಬೇಡ, ಎಲ್ಲರೂ ಕೂಡ ಚೆನ್ನಾಗಿ ಏನು ಸಮಸ್ಯೆ ಇದ್ರೆ ಹೇಳಿ ಸರಿ ಮಾಡ್ಕೊಳ್ಳು ಅಂದ್ಕೊಳ್ಳಿ. ಏನೋ ಬಂದು ನನಗೆ ಹೇಳ್ರು, ಭೇಟಿ ಆದರು, ಆ ಸಮಸ್ಯೆ ಸರಿ ಮಾಡುವಂಥ ಪ್ರಯತ್ನ ಮಾಡಿ, ಅದು ಪರಿಹಾರ ಆಗಲಿಲ್ಲ. ಅದರ ನಂತರ ಅದಕ್ಕೆ ಮತ್ತೊಬ್ಬರು ಪ್ರಯತ್ನ ಮಾಡ್ರು, ಅವ್ರದ್ದು ಪರಿಹಾರ ಆತ್ ಕಾಣ್ತೈತಿ. ಅವ್ರದ್ದವ್ರು ನಾವು ಅವಿಶ್ವಾಸ ಮಂಡನೆ ಮಾಡ್ರು, ಕಲಗೌಡ್ರ ಹೊರಗೆ ಬಂದರು, ಇವತ್ತು ಇನ್ನೊಬ್ರು ಚೇರ್ಮನ್ ಆದ್ರು. ಆದ್ರೆ ಒಂದು ಮಾತ್ರ ಹೇಳ್ತಾರೆ, ಈಗೇನು ಅವ್ರು 10 ಮಂದಿ ಡೈರೆಕ್ಟರ್ಗಳು ಹೋಗಿದ್ದಾರೆ, ಅವರು ಸಿಲೆಕ್ಟೆಡ್ ಮೆಂಬರ್ಸ್, not elected. ಆರ್ಸಿ ಬಂದಿಲ್ಲ ಅವರು.
They are selected members, not elected. ಈಗ ಬರ್ತೈತಿ, 2 ತಿಂಗಳದಾಗ ಎಲೆಕ್ಷನ್ ಬರ್ತೈತಿ. ಎಲೆಕ್ಷನ್ ಬಂದಾಗ ಯಾರು ನಿಲ್ತಾರ ನಿಲ್ಲಿ, ಆ ಯಾರು ನಿಲ್ತಾರ ನಿಲ್ಲಿ, ಅವಾಗ ಶಡ್ ಬಡದು ಪವರ್ ತೊಗೊಂಡು ಅವ್ರ ಅಧಿಕಾರಕ್ಕೆ ಬರ್ಲಿ. ಅದನ್ನು ನೋಡಾಕ ನಾನು ಸಿದ್ಧನಿದ್ದೀನಿ. ಆದ್ರೆ ಅವ್ರಿಗೆ ಏನೋ ಮಾಡಿದಾರ ಅನ್ನೋದಕ್ಕೆ ನಾನು ಬಾಕಿದೆಲ್ಲ ಕತೆ ಹೇಳಕ್ ಹೋಗುದಿಲ್ಲ. ಇಲೆಕ್ಟೆಡ್ಡು ಸಿಲೆಕ್ಟೆಡ್ಡು ಭಾಳ ವ್ಯತ್ಯಾಸ. ಇಡೀ ತಾಲೂಕಿನ ಜನ ನಮ್ಮ ಮ್ಯಾಗ ವಿಶ್ವಾಸ ಇಟ್ಟು, ಏ ಅವರಿಬ್ಬರು ಅಣ್ಣ ತಮ್ಮ ಅವ್ರು ಏನ್ ಮಾಡ್ತಾರೆ ಮಾಡ್ತಾರೆ, ಚಲೋ ಮಂದಿನ ಹಾಕ್ತಾರ ಅಂತೇಳಿ ನಮ್ಮ ವಿಶ್ವಾಸ ಇಟ್ಟು ಕೊಟ್ಟಿರ್ತೀರಿ. ಆ ವಿಶ್ವಾಸ ಮ್ಯಾಗ ನಾ ಅವರು 15 ಮಂದಿನ ಆಯ್ಕೆ ಮಾಡೀನಿ. ಹಿರಿಯರು ಹೇಳಿದ ಮ್ಯಾಗ ನನಗೆ ವಿಶ್ವಾಸ ಇಟ್ಟ ನಂತರ ನಾ 15 ಜನರ ಆಯ್ಕೆ ಮಾಡಿನಿ. ಯಾರೂ ನನಗೆ ಸಲಹೆ ಸೂಚನೆ ಹೇಳಲಿಲ್ಲ, ನಾನು ಆಯ್ಕೆ ಮಾಡಿದೆ. ಮೌನಕ್ಕೆ ಮತ್ತೊಂದು ಪೆಟ್ಟು ಪಶ್ಚಾತ್ತಾಪ. ಮೌನ ಯಾಕೆ ರಮೇಶ್ ಕತ್ತಿ ಮೌನದ ಅಂದ್ರೆ ನಿಮ್ಮದೇನೂ ತಪ್ಪಿಲ್ಲ, ಮ್ಯಾಗಿನವ್ರ ತಳಗಿನವ್ರದ್ದು ಏನೂ ತಪ್ಪಿಲ್ಲ, ನನಗೆ ಅನ್ಸಾಕೈತಲ್ಲ ನಾನೇ ತಪ್ಪು ಮಾಡಿದ್ನಿ, ಆ ತಪ್ಪಿಗೆ ನಾ ಪಶ್ಚಾತ್ತಾಪ ಪಡಬೇಕು. ನಾನೇ ತಪ್ಪು ಮಾಡಿದನು, ಆ ತಪ್ಪಿಗೆ ನಾ ಪಶ್ಚಾತ್ತಾಪ ಪಡಬೇಕು ಅನ್ನುವಂಥ ಭಾವನೆ ಇಟ್ಕೊಂಡು ಇದು ಒಂದು ನಾ ಮೌನ ಆಗಾಕ ಪತ್ರಿಕಾ ಸ್ಟೇಟ್ಮೆಂಟ್ ಮಾಡ್ಲಾರ್ಕ ಇದು ಒಂದು ಕಾರಣ.